ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಚಲೋ ಇದೀರಿ ಅಂತ ಅನ್ಕೋತೀನಿ. ನಾನು ಕೂಡ ಚಲೋ ಇದೀನಿ. ಆ್ಯಂಡ್ ನನಗೆ 2 ದಿನದಿಂದ ತಲೆನೋವು ಬರ್ತಿತ್ತು, ಹಿಂಗಾಗಿ ಇವತ್ತು ಎಣ್ಣೆ ಹಚ್ಚೀನಿ ತಲೆಗೆ. ಸೊ ಬೆಳಗ್ಗೆ ಹೇರ್ ವಾಶ್ ಮಾಡೋಣ ಅಂತ ಹೇಳಿ. ಆ್ಯಂಡ್ ರಾತ್ರಿ 11:30 ಆಗೈತಿ. ಸೊ ಈ ವಿಡಿಯೋ ಮಾಡ್ಲಿಕ್ಕತ್ತೀನಿ, ಯಾಕಂದರೆ ನಾನು ಇವಾಗ ಆ್ಯಕ್ಚುಲಿ ಒಂದು ಇದನ್ನು ಲೋಷನ್ ಯೂಸ್ ಮಾಡ್ಲಿಕ್ಕತ್ತಿದ್ದೆ. ಈ ಮುಂಚೆ ಕೂಡ ಸುಮಾರು ಜನ ನನಗೆ ಕರ್ನಾಟಕದಾಗ ಇದ್ದಾಗ ನನಗೆ ಪಿಂಪಲ್ಸ್ ಭಾಳ ಆಗ್ತಿದ್ವು ಮತ್ತು ರಿಂಕಲ್ಸ್ ಕೂಡ ಬೀಳ್ತಿತ್ತು ಫೇಸ್ ಮೇಲೆ ಬೇಗ. ಆ್ಯಂಡ್ ಜೊತೆ ಕಲಿ ಭಾಳ ಇದ್ದು ಮುಖದ ಮೇಲೆ. ಬಟ್ ಮತ್ತು ಡಲ್ ತುಂಬ ಇತ್ತು ಫೇಸ್, ಎಷ್ಟೇ ಏನೋ ಹಚ್ಚಿದ್ರು ಕೂಡ ಗ್ಲೋ ಬರ್ತಿರ್ಲಿಲ್ಲ. ಬಟ್ ಆದರೆ ಇಲ್ಲಿ ಕಡೆ ನಾರ್ತ್ ಇಂಡಿಯಾಗೆ ಬಂದಮೇಲೆ ಇಲ್ಲಿ ವರ್ಕ್ ಮಾಡುವಾಗ ಅವ್ರು ಇವ್ರ ಜೊತೆ ಯಾವಾಗ ಭೇಟಿ ಆದ್ವಿ. ಸೊ ಅವಾಗ ಸುಮಾರು ಜನ ಸಜೆಸ್ಟ್ ಮಾಡಿದ್ರು ಕೆಲವೊಂದು ಇದನ್ನು. ಮತ್ತು ಅದ್ರ ಜೊತೆಗೆ ನಾನು ಈ ಮಧ್ಯದಾಗ ಸ್ವಲ್ಪ skin ಟ್ರೀಟ್ಮೆಂಟ್ ತೊಗೊಂಡೆ. ಸುಮಾರು ಜನ ಕೇಳ್ತಾಯಿದ್ರು skin ಟ್ರೀಟ್ಮೆಂಟ್ ಏನು ತೊಗೊಂಡ್ರಿ ಅಂತ ಹೇಳಿ. ಸೊ ಇವಾಗ ನನಗೆ ಒಟ್ಟ ಗುಳ್ಳಿದು ಒಟ್ಟ ಬರೋದಿಲ್ಲ, ಅಂದರೆ ಪಿಂಪಲ್ಸ್ ಒಟ್ಟ ಮುಖದ ಮೇಲೆ ಒಂದೂ ಇರೋದಿಲ್ಲ, ಕಲಿನೂ ಇರೋದಿಲ್ಲ. ಆ್ಯಂಡ್ ಮುಖ ಯಾವಾಗಿದ್ರೂ ಕ್ಲಿಯರ್ ಇರ್ತದೆ ನನ್ನ ಮುಖ. ಸೊ ಇದು ಹೆಂಗೆ ಪಾಸಿಬಲ್ ಆಯ್ತು ಅಂತೇಳಿ ಸುಮಾರು ಜನ ಕೇಳ್ತಾಯಿದ್ರಿ. ಮುಂಚೆ ಒಂದು ಕ್ರೀಮ್ ಕೂಡ ನಾನು ಹೇಳಿದ್ದೆ, ಸ್ಟಾರ್ಟಿಂಗ್ ನಾನು ಯೂಸ್ ಮಾಡಿದ್ದೆ, ಅದನ್ನು ಯೂಸ್ ಮಾಡಿ ಸುಮಾರು ಜನರಿಗೆ ರಿಸಲ್ಟ್ ಬಂತಂತ ಹೇಳಿದ್ರಿ. ಸೊ ಇವತ್ತು ಆ್ಯಕ್ಚುಲಿ ನಾನು ಇದು ಸ್ವಲ್ಪ ಅಪ್ಡೇಟ್ ಮಾಡೀನಿ, ಬೇರೆ ನಾನು ಲೋಷನ್ ಯೂಸ್ ಮಾಡ್ಲಿಕ್ಕತ್ತೀನಿ. ಸೊ ಈ ಲೋಷನ್ ಇವಾಗ ನಾನು ಏನು ಹೇಳ್ತೀನಲ್ಲ, ಯಾರಿಗಾದ್ರೂ ಮುಖದ ಮೇಲೆ ಬಂಗಿದ್ರೆ, ಕಲಿ ಇದ್ರೆ, ಅಥವಾ ನಿಮ್ಗೆ ನೆರಿಗೆಗಳು ಬೀಳತ್ತಾವ ಅಂದರೆ ಈಗ ವಯಸ್ಸು ನಮ್ದು ಇನ್ನೂ ಯಂಗ ಇರ್ತೀವಿ, ಬಟ್ ಅದ್ರ ಮುಖದ ಮೇಲೆಲ್ಲ ಕಲಿಗಳು ಬರ್ತಿರ್ತಾವು, ರಿಂಕಲ್ಸ್ ಬಿದ್ದಂಗೆ ಆಗೋದು, ಮುಖ ಡಲ್ ಅನ್ಸೋದು. ನಾವೆಲ್ಲ ಏನು ಹಚ್ಚಿದ್ರು ಕೂಡ ಅಥವಾ ಏನೋ ಒಂದು ಮನೆಯೊಳಗೆ ಏನಾದರೂ ಒಂದು ಕಾಫಿದು ಫೇಸ್ ಪ್ಯಾಕ್ ಆಯಿತು, ಏನಾದರೂ ಅದು ಇದು ಹಚ್ಚಿದ್ರು ಕೂಡ ಒಟ್ಟ ಕಳ ಬರಾಕತ್ತಿಲ್ಪ ಅಂತಂದರೆ, ಸೊ ಇವತ್ತು ಈ ಒಂದು ಲೋಷನ್ ನಾನು ಯೂಸ್ ಮಾಡ್ತೀನಿ, ಇದನ್ನು ಯೂಸ್ ಮಾಡಿರಿ. ನಾನು ಗ್ಯಾರಂಟಿ ಕೊಡ್ತೀನಿ, 1 ವೀಕ್ ಒಳಗಡೆನೆ ನಿಮ್ಮ ಮುಖದ ಮೇಲೆ ಒಂದು ಇದನ್ನು ಕ್ಲೀನ್ನೆಸ್ ಬಂದ್ಬಿಡ್ತೈತಿ ಕಂಪ್ಲೀಟ್ಲಿ. ಆ್ಯಂಡ್ ಮೊದಲು ಇರೋ ಮುಖಕ್ಕೆ ಈಗಿರೋ ಮುಖಕ್ಕೆ ತುಂಬ ಅಂತರ ಆಗ್ತದೆ. ಸೊ ಇದು ಏನಿರೋದಿಲ್ಲ, ಜಸ್ಟ್ ಒಂದೇ ಒಂದು ಹಣಿ ಹಚ್ಬೇಕು, ಇದನ್ನು ಭಾಳ ಹಚ್ಚೋಂಗಿಲ್ಲ, ಒಂದೇ ಹಣಿ ಹಚ್ಚಬೇಕು. ಆ್ಯಂಡ್ ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ, ಸ್ವಲ್ಪ ತುಟ್ಟಿ ಅದ, ಇಲ್ಲಂತ ಹೇಳಲ್ಲ. ಬಟ್ ಆದರೆ ರಿಸಲ್ಟ್ ನಿಮ್ಗೆ 110% ನಿಮಗೆ ರಿಸಲ್ಟ್ ಬೇಕಂದ್ರೆ ಸೊ ಇದನ್ನು ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ಮತ್ತೊಂದು ಇದ್ರದ್ದು 30 ml ಅದ ಆ್ಯಕ್ಚುಲಿ. ಸೊ ಇದನ್ನು ನಾನು ಯೂಸ್ ಮಾಡಿದ್ದೆ, ಜಸ್ಟ್ ಒಂದು 3 to 4 days ಒಳಗೆ ಮುಖದ ಮೇಲೆ ತುಂಬ ಚೇಂಜಸ್ ಬಂತು. ಸೊ ಚಲೋ ಅದ. ಸೊ ಯಾರಾದರೂ ಇವಾಗ ಮುಖದ ಮೇಲೆ bhangu ಅದ, ಕಲಿ ಅದ, ಅಥವಾ ಮುಖದ ಮೇಲೆ ಗುಳ್ಳಿಗಳಾಗ್ತದ ಅಂದರೂ ಕೂಡ ಸೊ ಇದನ್ನು ನೀವು ಯೂಸ್ ಮಾಡ್ಬೋದು. ಯಾರಾದರೂ ಇನ್ನೇನು ಮದ್ವೆ ಫಿಕ್ಸ್ ಆಗ್ಯದ ಈ ರೀತಿ ಇರ್ತದಲ್ಲ, ಸಡನ್ನಾಗಿ ಯಾರಾದ್ರೂ ಮದ್ವೆ ಹೋಗೋದಿರ್ತದೆ ನಮ್ಗೆ, ನೆಕ್ಸ್ಟ್ ವೀಕ್ ಹೋಗೋದದ ಅಂತಂದ್ರೆ ಈ ವೀಕ್ ಒಳಗೆ ನೀವು ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡಿದ್ರಂದ್ರೆ ಇನ್ನೂ ಚಲೋ. skin ಯಾವಾಗಿದ್ರೂ ನಿಮ್ಮದು ಯಂಗ್ ಇರ್ತದೆ, ಗ್ಲೋ ಇರ್ತದೆ, ತುಂಬ ಚೆನ್ನಾಗಿರ್ತದೆ skin. ಸೊ ಇದನ್ನು ಯೂಸ್ ಮಾಡ್ಬೋದು. ಸೊ ನಾನು ಇದನ್ನು ರೆಟಿನಾಲ್ ಯೂಸ್ ಮಾಡ್ಲಿಕ್ಕತ್ತೀನಿ ಈಗ, ರೆಟಿನಾಲ್ 24 ಅಂತ ಹೇಳಿ, ಇದು ನೈಟ್ ಸೆರಮ್ ಆ್ಯಕ್ಚುಲಿ. ಇವಾಗ ರಾತ್ರಿ ನಾನು ಹಚ್ಕೊಳಕತ್ತಿದ್ದೆ, ಮೊದಲು ಮುಖ ನಾನು ಫೇಸ್ ವಾಶಿಂದ ಕ್ಲೀನ್ ಮಾಡ್ಕೊಂಡು ಬಂದೇನೀಗ. ಸೊ ಇದನ್ನು ಜಸ್ಟ್ ಒಂದೇ ಹಣಿ ಹಚ್ಚೋದಿರ್ತದೆ, ಜಾಸ್ತಿ ಏನು ಹಚ್ಚೋದಿರೋದಿಲ್ಲ. ಆ್ಯಂಡ್ ಇದು 30 ml ಇದೆ ಇದು. ಯಾಕೆ ಇದ್ರದ್ದು ಫೋಟೋ ಹಾಕಿರ್ತೇನೆ, ಇಲ್ಲೇ ನೋಡ್ಬೋದು ನೀವು. ಆ್ಯಂಡ್ ಅದರಲ್ಲೂ ಕೂಡ ಇದು ಒಂದು ರೆಟಿನಾಲ್ 24 ಅಂತ ಹೇಳಿ, ಇದು ಓಲೆ ಕಂಪ್ನಿ ತೊಗೊಂಡಿನಿ. ಡಿಫ್ರೆಂಟ್ ಡಿಫ್ರೆಂಟ್ ಕಂಪ್ನಿದು ಇರ್ತದೆ, ಬಟ್ ಆದರೆ ಈ ಕಂಪ್ನಿದು ನಾನು ಏನು ತೊಗೊಂಡಿದ್ದೆ ಇದ್ರ ರಿಸಲ್ಟ್ ತುಂಬ ಚಲೋ ಐತಿ. ಆ್ಯಂಡ್ ನೀವು ಹಚ್ಕೊಂಡ್ಮೇಲೆ ಒಂದು 3ರಿಂದ 4 ದಿನದ ಒಳಗಡೆನ ನಿಮ್ಮ ಮನ್ಯಾಗಿನ ಮಂದಿನೇ ನಿಮ್ಗೆ ಹೇಳ್ತಾರೆ ಅಥವಾ ನಿಮ್ಗೆ ಗೊತ್ತಾಗ್ತದೆ ನಿಮ್ಮ skin ಕಂಪ್ಲೀಟ್ ಕ್ಲಿಯರ್ ಆಗಿರ್ತದೆ ಅಂತ ಹೇಳಿ. ಬಟ್ ಆದರೆ ಮಧ್ಯ ಮಧ್ಯದ ಬಿಡಬಾರ್ದು, ಇದನ್ನ ಹಚ್ಕೊಂಡಿರಂತಂದ್ರೆ ರಾತ್ರಿನ ಬೆಳಿಗ್ಗೆ ಎದ್ದ ತಕ್ಷಣ ನೀವೇನು ಮಾಡ್ಬೇಕಂದ್ರೆ ಸನ್ಸ್ಕ್ರೀನ್ ಯೂಸ್ ಮಾಡಬೇಕು. ಹೊರಗಡೆ ಎಲ್ಲಾರು ಹೊಂಟ್ರೆ ಮೊದಲು ಮಾಯ್ಶ್ಚರೈಸರ್ ಹಚ್ಕೋಬೇಕು. ಮಾಯ್ಶ್ಚರೈಸರ್ ಬೆಸ್ಟ್ ಅಂದ್ರೆ ನೀವೇ ಯೂಸ್ ಮಾಡಿರಿ. ನಿವ್ಯಾ ಲೈಟ್ ಅಂತ ಇರ್ತದೆ ನೋಡಿರಿ, ಅದನ್ನು ಯೂಸ್ ಮಾಡಿರಿ. ಆಮೇಲೆ ಸ್ವಲ್ಪ ಇದನ್ನು ಸನ್ಸ್ಕ್ರೀನ್ ಹಚ್ಕೊಂಡು ಹೊರಗಡೆ ಹೋಗಬೇಕು. ಅಂದ್ರೆ ಮಾತ್ರ ಇದ್ರದ್ದು ರಿಸಲ್ಟ್ ತುಂಬ ಚಲೋ ಬರ್ತದೆ. ಅದರ್ವೈಸು ನೀವು ಇದನ್ನು ಹಚ್ಕೋತೀರಿ, ರಾತ್ರಿ ಎಲ್ಲ ಇದು ವರ್ಕ್ ಆಗ್ತದೆ. ಬೆಳಿಗ್ಗೆ ಎದ್ದು ನೀವು ಮತ್ತೆ ಬಿಸಿಲಿಗೆ ಹೋದ್ರಿ ಅಂದ್ರೆ ಮತ್ತೆ ಅದೇನಾಗುತ್ತೆ ಅಂದ್ರೆ ಮುಖ ಮತ್ತೆ ಕಲಿ ಬರೋದು, ಡಲ್ನೆಸ್ ಬರೋದು, ಮತ್ತೆ ಸನ್ ಬರ್ನ್ ಇದನ್ನಾಗ್ತದೆ ನಮಗೆ, skin ಇದನ್ನಾಗ್ತದೆ. ಸೊ ಹಿಂಗಾಗಿ ಅದನ್ನು ಪ್ರೊಟೆಕ್ಟ್ ಕೂಡ ಮಾಡ್ಬೇಕು ನಾವು. ಸೊ ರಾತ್ರಿಯಲ್ಲೇ ಇದು ವರ್ಕ್ ಮಾಡಿರ್ತದೆ, ಬೆಳಿಗ್ಗೆ ನಾವು skin ಕೂಡ ಪ್ರೊಟೆಕ್ಟ್ ಮಾಡಬೇಕಾಗ್ತದೆ. ಸೊ ನಿಮ್ಗೆ ಅಫೋರ್ಡೆಬಲ್ ಅಂತ್ರಿ ಇದು ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಇದ್ರದ್ದು ಪ್ರೈಸು 900 ಅಬೌವ್ ಅದ, 900 ಅಬೌವ್ ಅದ. ಬಟ್ ಅದ್ರ ಒಂದು ಸರಿ ತೊಗೊಂಡ್ರೆ 4ರಿಂದ 5 ತಿಂಗಳು ನಡೀತದ. ಸೊ ನೀವು ಅಫೋರ್ಡ್ ಮಾಡ್ತೀನಿ ಅಂತಂದರೆ ಇಮ್ಮಿಡಿಯೇಟ್ ರಿಸಲ್ಟ್ ಬೇಕಂದ್ರೆ ಇದನ್ನು ಯೂಸ್ ಮಾಡಿರಿ. ಸೊ ಇದು ಬೆಸ್ಟ್ ಅದ. ಸೊ ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳೀನಿ. ಸೊ ಇವಾಗ ಇದನ್ನು ನಾರ್ಮಲಿ ನಾನು ಏನು ಮಾಡೀನಿ, ವಿಟಮಿನ್ ಸಿದು ಒಂದು ಫೇಸ್ ವಾಶ್ ಕೂಡ ಯೂಸ್ ಮಾಡಿ. ನೆಕ್ಸ್ಟ್ ನಾನು ನಿಮ್ಗೆ ಹೇಳ್ತೀನಿ, ಯಾವಾಗಾರ ನಿಮ್ಗೆ ಇಂಟ್ರೆಸ್ಟ್ ಅದ ನಮ್ಗೆ ತಿಳ್ಕೊಬೇಕಂದ್ರೆ ನಾನು ಹೇಳ್ತೀನಿ. ಸೊ ಈ ಫೇಸ್ ವಾಶ್ ಮಾಡ್ಕೊಂಬಂದೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ಜಸ್ಟ್ ನಾನು ಒಂದೇ ಒಂದು ಹನಿ ತೊಗೊಳಕತ್ತೀನಿ, ಭಾಳ ಏನು ತೊಗೊಳಕತ್ತಿಲ್ಲ. ಜಾಸ್ತಿ ಹಚ್ಕೊಳಕ್ಕೂ ಹೋಗ್ಬಾರ್ದು ಇದನ್ನು. ನೀವು ನೋಡತ್ತೀರಿ, ನಾನು ಒಂದೇ ಒಂದು ಹನಿ ತೊಗೊಂಡೀನಿ, ಏನು ಭಾಳ ತೊಗೊಂಡಿಲ್ಲ, ಇಷ್ಟಾದರೂ ಸಾಕು. ಓಕೆ, ಸೊ ಇದನ್ನೇ ಏನು ಮಾಡ್ಬೇಕಂದ್ರೆ ನಾವು ಅಲ್ಲಿ ಇಲ್ಲಿ ಮುಖದ ಮೇಲೆ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಂಡ್ರೆ ಆಯಿತು. ಓಕೆ, ಇದನ್ನು ಏನು ತಿಡ್ಡೋಂಗಿಲ್ಲ, ಜಸ್ಟ್ ಹಿಂಗೆ ರಬ್ ಮಾಡ್ಬೇಕು. ಕಣ್ಣು, ಆಮೇಲೆ ಮೂಗು, ಬಾಯಿ ಇವುಗಳನ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಅದನ್ನ ಬಿಟ್ಟರೆ ನೀವು ಎಲ್ಲ ಇಲ್ಲಿ ಕೆಳಗಡೆ, ಆಮೇಲೆ ಗಲ್ಲದ ಮೇಲೆ ಮತ್ತು ಹಣಿ ಮೇಲೆಲ್ಲ ಹಚ್ಕೋಬೇಕು ಅಷ್ಟೇ. ಓಕೆ, ಸೊ ಇಷ್ಟು ನೀವು ಡೈಲಿ ಏನಾದರೂ ರಾತ್ರಿ ಮಾಡಿದ್ರಿ ಅಂತಂದ್ರೆ ಸೊ ನಿಮ್ಮದು ಫೇಸ್ ಏನಿರ್ತದಲ್ಲ ತುಂಬ ಕ್ಲಿಯರ್ ಇರ್ತದೆ. ಮತ್ತು ಎಲ್ಲರೂ ಕೇಳ್ತಾರೆ ಏನಪ್ಪ ಏನು ಹಚ್ಚಿರಿ ಅಂತ ಹೇಳಿ. ಸೊ ಹಿಂಗೆ ಹೇಳ್ತಿರ್ತದೆ. ಒಳ್ಳೆ ರಿಸಲ್ಟ್ ಬೇಕಂದ್ರೆ ಸ್ವಲ್ಪ ಇದನ್ನಾಗ್ತದೆ, ಎಕ್ಸ್ಪೆನ್ಸಿವ್ ಅದ, ಓಕೆ ತುಟ್ಟಿ ಅದ, ಯೂಸ್ ಮಾಡ್ತೀವಂದ್ರೆ ಇಷ್ಟು. ಸೊ ಇದಕ್ಕೇನು ನೋಡಿರಿ, ಒಂದೇ ಒಂದು ಹನಿ ಹಾಕಿ ಹಾಗೆ ಹಚ್ಚಿ ನಾನು ಆ್ಯಕ್ಚುಲಿ ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಆ್ಯಂಡ್ ಇದು ಆ್ಯಕ್ಚುಲಿ 30 ml ಅದ, ಇದು ದೊಡ್ಡ ಬಾಟಲ್ ಅದ, ಆ್ಯಕ್ಚುಲಿ ಸಿರಮ್ ಟೈಪ್ ಅದ, ಈ ರೀತಿ ಅದ. ಸೊ ಇದನ್ನು ನೀವು ಅಂದರೆ ಒಂದು 6 ತಿಂಗಳು ನನಗನ್ನಿಸ್ತದೆ, ಯಾಕಂದರೆ ಒಂದು ಹನಿ ಎರಡು ಹನಿ ರಾತ್ರಿ ಅಷ್ಟು ಹಚ್ಚೋದಿದ್ದು, ಬೆಳಿಗ್ಗೇನು ಹಚ್ಚಬೇಕಾಗಿಲ್ಲ. ಬಟ್ ಅದ್ರ ರಿಸಲ್ಟ್ ಮಾತ್ರ ನೀವು ಹೇಳ್ತೀರಿ. ಸೊ ಇದು ರಿಸಲ್ಟ್ ಒಂದು 3 to 4 days ಒಳಗೆ ನಿಮ್ಮ ಮುಖ ಪೂರಾ ಕ್ಲಿಯರ್ ಇರ್ತದೆ. ಮತ್ತು ಏನೋ ಪಿಂಪಲ್ಸ್ ಇದ್ರೂ ಕೂಡ ಪಿಂಪಲ್ಸ್ ಒಟ್ಟು ಇದನ್ನು ಬೆಳೆಯೋದಿಲ್ಲ, ಮತ್ತು ಪಿಂಪಲ್ಸ್ ಕೂಡ ಆಗೋದಿಲ್ಲ. ಸೊ ರೆಗ್ಯುಲರಾಗಿ ಇದನ್ನು ಯೂಸ್ ಮಾಡಕತ್ರಿ ಅಂದ್ರೆ ಮುಖ ಕೂಡ ಶೈನಿಂಗ್ ಇರ್ತದೆ. ಸೊ ಇದು ಯಾವುದೇ ರೀತಿ ಸ್ಪಾನ್ಸರ್ ವೀಡಿಯೋ ಅಲ್ಲ, ಡೈಲಿ ನಾನು ನೈಟ್ ಯೂಸ್ ಮಾಡ್ಲಿಕ್ಕತ್ತಿದ್ದೆ. ಸೊ 1 ವೀಕ್ ಬಿಫೋರ್ ಇದ್ದ. ಸೊ ಸ್ಕಿನ್ನಲ್ಲಿ ಸೊ ನೀವು ನೋಡಕತ್ತೀರಿ ಎಷ್ಟು ಕ್ಲಿಯರ್ ಅದ ಅಂತ ಹೇಳಿ. ಸೊ ಚಲೋ ಅನ್ನಿಸ್ತು. ಸೊ ಹಿಂಗಾಗಿ ನನಗನ್ನಿಸ್ತು ಇದ್ರ ಬಗ್ಗೆ ಹೇಳ್ಬೇಕಂತ ಹೇಳಿ, ಯಾಕಂದ್ರೆ ಸುಮಾರು ಜನ ರಿಕ್ವೆಸ್ಟ್ ಮಾಡ್ಕೋತಿರ್ತಾರೆ ಅವಾಗ ಅವಾಗ. ಸೊ ಹಿಂಗಾಗಿ ಸೊ ಇದ್ರ ಬಗ್ಗೆ ಹೇಳೀನಿ. ಸೊ ಇದ್ರ ಬಗ್ಗೆ ಡೀಟೇಲ್ ನಾನು ಹಾಕಿರ್ತೇನೆ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸು ಕೂಡ. ಸೊ ಬೇಕಂದರೆ ನೀವು ಆನ್ಲೈನ್ ಸಿಗ್ತದಿದ್ದು, ಯಾವುದೇ ರೀತಿ ಮೆಡಿಕಲ್ ಶಾಪ್ನಾಗೆಲ್ಲ ಹೋಗಿ ಟ್ರೈ ಮಾಡೋಕ್ಕೆ ಹೋಗ್ಬೇಡ್ರಿ. ಆನ್ಲೈನ್ ಅಮೆಝಾನ್ದಾಗ, ಫ್ಲಿಪ್ಕಾರ್ಟ್ನಾಗ ಮತ್ತು ಮಿಂತ್ರಾದಾಗೆಲ್ಲ ಸಿಗ್ತದೆ. ಸೊ ಯೂಸ್ ಮಾಡ್ಬೋದು. ಇದ್ರದ್ದು ಪ್ರೈಸ್ 900 ಚಿಲ್ಲರ್ ಅದ. ಓಕೆ, ಸೊ ಇದ್ರ ಪ್ರೈಸ್ ಕೂಡ ನಾನು ಇಲ್ಲಿ ಹಾಕಿರ್ತೀನಿ. ಸೊ ಹೋಗ್ಬಿಟ್ಟು ಪರ್ಚೇಸ್ ಮಾಡಿರಿ. ಆ್ಯಂಡ್ ಇದ್ರದ್ದು ನಿಮ್ಗೆ ಇನ್ಸ್ಟೆಂಟ್ ಏನಾದ್ರು ರಿಸಲ್ಟ್ ಬೇಕಪ್ಪ, ಯಾವುದೇ ರೀತಿ ನೀವು ಮನ್ಯಾಗ ಯೂಸ್ ಮಾಡೋದು ಪ್ಯಾಕ್ ಎಲ್ಲ ಯೂಸ್ ಮಾಡೋಕ್ಕಾಗಲ್ಲಪ್ಪ ಅಂತ, ಯಾಕಂದ್ರೆ ಯೂಸ್ ಮಾಡಿದ್ರೆ ನಿಮ್ಗೆ ಏನು ಅಸರ್ ಆಗೋದಿಲ್ಲ. ನಮ್ಗೆ ಕರೆಕ್ಟಾಗಿ ಯಾವ್ದಾದ್ರು ಒಂದು ಸೆರಮು ಕ್ರೀಮು ಏನಾದ್ರು ಯೂಸ್ ಮಾಡಲೇಬೇಕು, ಅಂದಾಗ ಮಾತ್ರ ಎಫೆಕ್ಟಿವ್ ರಿಸಲ್ಟ್ ಕಾಣಿಸ್ತದೆ. ಸೊ ಹಿಂಗಾಗಿ ನಾನು ಹೇಳ್ತಿರೋದು, ಸೊ ನೀವೆಲ್ಲೋ ಒಂದೊಂದು ಡ್ರೆಸ್ ತೊಗೊಳೋದಕ್ಕೆ ಒಂದೊಂದು ಸಾವಿರ ಎರಡೆರಡು ಸಾವಿರ ಹಾಳು ಮಾಡ್ತಿರ್ತೀವಿ, ಬಟ್ ಅದು ನಮ್ಮ ಫೇಸ್ ಮೇಲೆ ಒಟ್ಟು ನಾವು ಲಕ್ಷಣ ವಹಿಸೋದಿಲ್ಲ. ಸೊ ಇದನ್ನು ಯೂಸ್ ಮಾಡಿರಿ, ಸಪೋಸ್ ಇಷ್ಟ ಆಯ್ತು ಅಂತಂದ್ರೆ ಮತ್ತೆ ನೀವು ಕಂಟಿನ್ಯೂ ಮಾಡ್ಬೋದು. ಬಟ್ ಅದು ಡೈಲಿ ರಾತ್ರಿ ಹಚ್ಬೇಕು ಇದನ್ನು ಯಾವುದೇ ರೀತಿ ರಬ್ ಮಾಡೋಂಗಿಲ್ಲ, ಜಸ್ಟ್ ಅಪ್ಲೈ ಮಾಡಬೇಕು, ಅದು ಒಣಗಾಕ್ ಬಿಡಬೇಕು. ನಂತರ ನೀವು ಹಂಗೆ ಮಲ್ಕೋಬೇಕು. ಬೆಳಗ್ಗೆದ್ದು ನಾರ್ಮಲಿ ನೀವು ಫೇಸ್ ವಾಶಿಂದ ಮುಖವನ್ನು ತೊಳಿಬೇಕು, ಮುಖಕ್ಕೆ ಸಾಬೂನು ಹಚ್ಚಬಾರ್ದು. ಓಕೆ, ಸಾಬೂನು ಹಚ್ಚಿದ್ರೆ ಅಂತಂದರೆ ಸೊ ಉಪಯೋಗ ಆಗೋದಿಲ್ಲ. ಸೊ ವಿಟಮಿನ್ ಸಿ ಇರುವಂಥದ್ದು ಬೇರೆ ಯಾವುದಾದ್ರು ಒಂದು ಒಳ್ಳೆ ಫೇಸ್ ವಾಶ್ ಯೂಸ್ ಮಾಡಿರಿ, ನಂತರ ಜೊತೆಗೆ ಒಂದು ಒಳ್ಳೆ ಒಂದು ಸನ್ಸ್ಕ್ರೀನ್ ಕೂಡ ಯೂಸ್ ಮಾಡಿರಿ. ಸೊ ಬೆಸ್ಟ್ ರಿಸಲ್ಟಿಗೆ ಹೇಳಲಿಕ್ಕತ್ತೀನಿ ನಾನು, ಸಾಬೂನು ಮುಖಕ್ಕೆ ಹಚ್ಚಕ್ಕೆ ಹೋಗ್ಬೇಡ್ರಿ ಒಟ್ಟ. ಓಕೆ, ಸೊ ಅಂದರೆ ಶೈನಿಂಗ್ ಹಂಗೆ ಇರ್ತದೆ ಫೇಸಿಂದು ಆ್ಯಂಡ್ ತುಂಬ ಗ್ಲೋ ಬರ್ತದೆ. ಬಟ್ ಅದು ಸಾಬೂನು ಹಚ್ಚಿದ್ರೆ ಮತ್ತೆ ಡಲ್ನೆಸ್ ಬರೋಕ್ಕೆ ಶುರು ಆಗ್ತದೆ, ಯಾಕಂದ್ರೆ ಮುಖದ ಮೇಲಿಂದ ಎಲ್ಲ ಇದನ್ನು ಆಯಿಲ್ ಎಲ್ಲ ಹೀರ್ಕೊಂಡ್ಬಿಡ್ತದೆ, ಅದು ಡ್ರೈ ಆಗುತ್ತೆ ಮುಖ. ಸೊ ಆ ರೀತಿ ಆಗ್ಬಾರ್ದು, ಯಂಗ್ ಇರಬೇಕು, ಗ್ಲೋ ಇರಬೇಕು ಮತ್ತು ಕ್ಲಿಯರ್ ಇರಬೇಕು, ಬಂಗೆಲ್ಲ ಹೋಗಬೇಕು ಅಥವಾ ಕಪ್ಪು ಕಲೆಗಳು ಹೋಗ್ಬೇಕಪ್ಪ ಅಂತಂದರೆ ಸೊ ಈ ಸೆರಮ್ನ ನೀವು ಟ್ರೈ ಮಾಡ್ಬೋದು. ನನ್ನ ಕಡೆಯಿಂದ ಇದಕ್ಕೆ 10ಗೆ ಅಟ್ಲೀಸ್ಟ್ 9 ಆದರೂ ಅದ, ಯಾಕಂದರೆ ಭಾಳ ಚಲೋ ಅದ ಕ್ರೀಮು. ಸೊ ಇದನ್ನು ಯೂಸ್ ಮಾಡ್ಬೋದು. ಮತ್ತು ಲೈಟ್ ವೇಟ್ ಅದ, ಸೆರಮ್ ಅದ. ಸೊ ಒಂದು ಹಣಿ ಕಾಫಿ ಆಗ್ತದೆ. ಸೊ ಮುಖಕ್ಕೆ ನೀವು ಹಚ್ಕೊಂಡು ಸೊ ನೀವು ರಿಸಲ್ಟ್ ನೋಡ್ಬೋದು ಒಂದು 3 to 4 days. Okay, so I hope ಇವತ್ತಿನ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಗಿತ್ತು ಅಂತ ಅನ್ಕೋತೀನಿ. ಆ್ಯಂಡ್ ನಿಮ್ಗೆ ಅನಿಸಿಕೆ ಏನಂತ ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ. ನಿಮ್ಗೆ ಇದು ವಿಡಿಯೋ ಇಷ್ಟ ಆಯ್ತು ಇಲ್ಲಂತೂ ಕೂಡ ನಂಗೆ ತಿಳಿಸ್ರಿ. ಓಕೆ, ಸೊ ಮುಂದಿನ ವಿಡಿಯೋದ ಮತ್ತೆ ಸಿಗ್ತೇನಂತ, ಅಲ್ಲಿವರೆಗೂ.